ಸಮುದ್ರ ಮಂಥನದ ನಂತರ ಯಾವಾಗ ಭಗವಂತ ಮೋಹಿನಿ ಅವತಾರವನ್ನು ಎತ್ತಿ ದೇವತೆಗಳಿಗೆ ಅಮೃತವನ್ನು ಉಣಿಸಿ ರಾಕ್ಷಸರಿಗೆ ಅದರಿಂದ ವಂಚಿಸಿರ್ತಾನೆ. ಅದಾದ ನಂತರ ದೇವತೆಗಳು ಮತ್ತು ರಾಕ್ಷಸರ ಮಧ್ಯದಲ್ಲಿ ಒಂದು ದೊಡ್ಡ ಒಂದು ಫ್ರಾಕ್ಟಿಸಿಡಲ್ ವಾರ್, ಒಂದು ಯುದ್ಧ ಪ್ರಾರಂಭ ಆಗುತ್ತೆ. ಆ ಯುದ್ಧದಲ್ಲಿ ದೇವತೆಗಳು ರಾಕ್ಷಸರನ್ನು ಗೆದ್ದು ಬಿಡ್ತಾರೆ. ಅದಾದ ನಂತರ ಸ್ವಲ್ಪ ಸಮಯದ ನಂತರ ಬಲಿ ಮಹಾರಾಜ ಒಂದು ವಿಶ್ವಜಿತ್ ಯಜ್ಞವನ್ನು ಪ್ರಾರಂಭ ಮಾಡ್ತಾನೆ ಶುಕ್ರಾಚಾರ್ಯರ ನೇತೃತ್ವದಲ್ಲಿ. ಆ ಯಜ್ಞವನ್ನು ಮಾಡಿದ ನಂತರ ಅವನಿಗೆ ವಿಶೇಷವಾದಂತಹ ಶಕ್ತಿ ಪ್ರಾಪ್ತಿಯಾಗತ್ತೆ. ಬೇರೆ ಬೇರೆ ದೇವತೆಗಳ ಮೂಲಕ ಶುಕ್ರಾಚಾರ್ಯರು ಹಲವಾರು ಏನು ಕೆಲವೊಂದು ಉಡುಗೊರೆಗಳನ್ನು ಕೊಡ್ತಾರೆ, ಎಲ್ಲವನ್ನ ಆತ ಸ್ವೀಕಾರ ಮಾಡಿ ಬಹಳ ಶಕ್ತಿಶಾಲಿ ಆಗ್ತಾನೆ. ದೈತ್ಯರು ಶಕ್ತಿಶಾಲಿಯಾದಾಗ ಏನು ಮಾಡ್ತಾರೆ? ಹೋಗಿ ದೇವತೆಗಳನ್ನು ಆಕ್ರಮಣ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಹೋಗ್ತಾರೆ ದಂಡೆತ್ತಿ ಅಮರಾವತಿ, ಇಂದ್ರದೇವನ ಏನು ಕ್ಯಾಪಿಟಲ್, ರಾಜಧಾನಿ ಅತ್ತ. ಅಲ್ಲಿ ಹೋದಾಗ ಆಗ ಇಂದ್ರ ನೋಡ್ತಾನೆ, ಅರೇ ಇವರೆಲ್ಲರನ್ನೂ ಕೂಡ ನಾವು ಸೋಲಿಸಿದ್ವಿ, ಅದು ಹೇಗೆ ಇಷ್ಟು ಧೈರ್ಯದಿಂದ ಮತ್ತು ಇಷ್ಟು ದೊಡ್ಡ ಸೈನ್ಯದೊಂದಿಗೆ ನಮ್ಮನ್ನೇ ಆಕ್ರಮಣ ಮಾಡಲಿಕ್ಕೆ ಬಂದಿದ್ದಾರೆ. ಇಂದ್ರ ತನ್ನ ಗುರುಗಳಾದಂತಹ ಬೃಹಸ್ಪತಿಯರನ್ನು ಸಮಾಲೋಚಿಸ್ತಾನೆ ಅವರ ಜೊತೆ. ಆವಾಗ ಅವರ ಗುರುಗಳು ಹೇಳ್ತಾರೆ, ಇಂದ್ರ, ಇದು ನಿನಗೆ ಆಕ್ರಮಣ ಮಾಡಲಿಕ್ಕೆ ಸರಿಯಾದ ಸಮಯ ಅಲ್ಲ. ಈಗ ಬಲಿ ಬಲಿ ಮಹಾರಾಜ, ದಾನವರ ರಾಜ, ವಿಶ್ವಜಿತ್ ಯಜ್ಞವನ್ನು ಮಾಡಿ ವಿಶೇಷವಾದ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾನೆ. ಈಗ ನೀನಾಯಿತು, ನಿನ್ನ ಇಡೀ ಸೈನ್ಯವಾಯಿತು, ಅವನನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಹಾಗಿದ್ರೆ ನಾವು ಏನು ಮಾಡಬೇಕು? ನೀವೆಲ್ಲರೂ ಕೂಡ ಈ ಸ್ಥಳವನ್ನು ಬಿಟ್ಟು ಹೋಗಬೇಕು. ಏನು ಇನ್ಕಾಗ್ನಿಟೋ, ಯಾರಿಗೂ ಗೊತ್ತಾಗದಾಗೆ ಈ ಸ್ಥಳವನ್ನು ಬಿಟ್ಟು ಹೋಗೋದೇ ಇದೇ ಒಳ್ಳೆಯ ಉಪಾಯ ಉಪಾಯ ಈ ಸಮಯದಲ್ಲಿ. ಇಲ್ಲ ಅಂದರೆ ಈಗ ಬಲಿ ಮಹಾರಾಜನನ್ನು ಯಾರು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ ಅಂತ. ಸರಿ ಆಯಿತು, ಅವರ ಗುರುಗಳ ಮಾತನ್ನು ಕೇಳಿ ಇಂದ್ರ ಮತ್ತು ಎಲ್ಲ ದೇವತೆಗಳು ಅವರು ಅದೃಶ್ಯರಾಗ್ಬಿಡ್ತಾರೆ. ಅಮರಾವತಿ ಅಥವಾ ದೇವಲೋಕವನ್ನು ತ್ಯಜಿಸಿ ಹೋಗಿಬಿಡ್ತಾರೆ. ಬಲಿ ಮಹಾರಾಜ ಅದನ್ನು ಆಕ್ರಮಣ ಮಾಡ್ಕೊಳ್ತಾನೆ. ಸ್ವಲ್ಪ ಸಮಯದ ನಂತರ ದೇವತೆಗಳ ತಾಯಿ ಅದಿತಿ, ಆಕೆಗೆ ಬಹಳ ಬೇಸರ ಉಂಟಾಗತ್ತೆ. ಅಯ್ಯೋ, ನನ್ನ ಮಕ್ಕಳು ದೇವತೆಗಳು ಈಗ ಅವರು ತಮ್ಮ ಏನೋ ಮನೆಯಲ್ಲಿ ಇಲ್ಲ, ಎಲ್ಲಿ ಹೋಗಿದ್ದಾರೋ ಏನು ಮಾಡ್ತಿದ್ದಾರೋ, ಬಹಳ ಚಿಂತೆ ಆಗತ್ತೆ. ಈ ಚಿಂತೆಯನ್ನು ನೋಡಿದಂತಹ ಆಕೆಯ ಪತಿ ಕಶ್ಯಪ ಮುನಿ, ಕಶ್ಯಪ ಮುನಿ ಸಾಕಷ್ಟು ಏನು ಸ್ಪಿರಿಚುವಲ್ ಇನ್ಸ್ಟ್ರಕ್ಷನ್ಸ್, ಆಧ್ಯಾತ್ಮಿಕ ಉಪದೇಶಗಳನ್ನು ಆಕೆಗೆ ನೀಡ್ತಾನೆ.
ಕಶ್ಯಪ ಮುನಿಯ ಹೆಂಡತಿ ಅದಿತಿ, ಆಕೆಗೆ ಮಕ್ಕಳು ಏನೋ ಈಗ ನೋವಲ್ಲಿ ಸಂಕಟದಲ್ಲಿದ್ದಾರೆ, ಹಿಂದೆ ದೊಡ್ಡ ರಾಜ್ಯವನ್ನು ಆಳ್ತಿದ್ರು, ಈಗ ಆ ವ್ಯವಸ್ಥೆ ಇಲ್ಲ, ಇದೇನಿದು, ಇದು ಇಡೀ ಜಗತ್ತೇ ನಶ್ವರ. ಇಂದು ಸುಖ ಇರುತ್ತೆ, ನಾಳೆ ದುಃಖ ಬರುತ್ತೆ, ಮತ್ತೊಮ್ಮೆ ಸುಖ ಬರುತ್ತೆ. ಕೃಷ್ಣ ಭಗವದ್ಗೀತೆಯಲ್ಲಿ ಏನು ಹೇಳೋದು? ಬೇಸಿಗೆ ಚಳಿಗಾಲ ಬರುತ್ತೆ ಹೋಗುತ್ತೆ. ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ. ಶೀತ ಉಷ್ಣ ಎಲ್ಲ ಕಾಲಗಳು ಬರುತ್ತೆ ಹೋಗುತ್ತೆ. ಆಗಮ ಅಪಾಯಿನೋ ಅನಿತ್ಯ ಸ್ಥಾಂ ಸ್ಥಿತೀಕ್ಷಸ್ವ ಭಾರತ. ಈ ಬಂದು ಹೋಗೋ ಈ ರೀತಿಯ ಒಂದು ಟೆಂಪರರಿ ತಾತ್ಕಾಲಿಕ ಸಂದರ್ಭಗಳಿಗೆ ನಾವು ವಿಚಲಿತರಾಗಬಾರ್ದು. ತಿತೀಕ್ಷ, we should tolerate, ಅದನ್ನು ನಾವು ಸಹಿಸ್ಕೊಳ್ಬೇಕು, ಸಹಿಷ್ಣುತೆಯನ್ನು ನಾವು ಕಲಿಬೇಕು. ಈ ರೀತಿ ಸಾಕಷ್ಟು ಉಪದೇಶಗಳನ್ನು ಕಶ್ಯಪ ಮುನಿ ಆಕೆಯ ಪತ್ನಿ ಅವನ ಪತ್ನಿ ಅದಿತಿಗೆ ಉಪದೇಶವನ್ನು ನೀಡ್ತಾನೆ, ಏನು ಆಧ್ಯಾತ್ಮಿಕ ವಿಚಾರದ ಬಗ್ಗೆ. ಆದರೆ ಆಕೆಗೆ ಇದ್ಯಾವುದು ತಲೆಗೆ ಹೋಗೋದಿಲ್ಲ. ಆಕೆಗೆ ಒಂದೇ ಚಿಂತೆ, ಅಯ್ಯೋ ನನ್ನ ಮಕ್ಕಳು ಏನಾಗಿದ್ದಾರೋ, ಏನು ಮಾಡ್ತಿದ್ದಾರೋ, ಇದೇ ಚಿಂತೆ. ಶ್ರೀ ಶ್ರೀ ಕೃಷ್ಣ ಬಲರಾಮ ಕಿ ಜಯ. ಕಶ್ಯಪ ಮುನಿ ಇದನ್ನು ನೋಡ್ತಾರೆ. ಸರಿ, ಈಕೆಗೆ ಈ ಸಮಯದಲ್ಲಿ ಈ ಎಲ್ಲ ಏನು ಸ್ಪಿರಿಚುವಲ್ ಮ್ಯಾಟರ್ಸ್, ಆಧ್ಯಾತ್ಮಿಕ ವಿಚಾರಗಳನ್ನು ಹೇಳಿದ್ರೆ ಈಕೆಗೆ ತಲೆಗೆ ಹೋಗ್ತಿಲ್ಲ. ಸರಿ ಆಯಿತು, ಪರವಾಗಿಲ್ಲ, ಈಕೆಗೆ ಇವ ಅವಳ ಮಕ್ಕಳ ಮೇಲೆ ಅಷ್ಟು ವ್ಯಾಮೋಹ ಇದೆ, ಸರಿ ಅಂತ ವಿಚಾರ ಮಾಡಿ ಆಕೆಗೆ ಒಂದು ಪಯೋವ್ರತವನ್ನು ಹೇಳಿಕೊಡ್ತಾನೆ. ಈ ಪಯೋವ್ರತ ಅಂದರೆ ಭಗವಾನ್ ವಿಷ್ಣುವನ್ನು ಆರಾಧನೆ ಮಾಡುವಂತಹ ಒಂದು ವ್ರತ. ಹಲವಾರು ಕಟ್ಟುನಿಟ್ಟಿನ ಒಂದು ಏನು ರೂಲ್ಸ್, ರೆಗ್ಯುಲೇಷನ್ಸ್, ಬಹಳ ತಪಸ್ಸು, ಆಸ್ಟೆರಿಟಿ ಇವೆಲ್ಲವನ್ನು ತಗೊಂಡು ಮಾಡಬೇಕಾದಂತಹದ್ದು. ಅದಿತಿ ಕಶ್ಯಪ ಮುನಿಗಳಿಂದ ಅದನ್ನು ಸರಿಯಾಗಿ ಕೇಳಿಸ್ಕೊಂಡು ಬಹಳ ಎಚ್ಚರಿಕೆಯಿಂದ, ಬಹಳ ಶಿಸ್ತಿನಿಂದ ಆಕೆ ಆ ಪಯೋವ್ರತವನ್ನು ಆಚರಣೆ ಮಾಡ್ತಾಳೆ. ಆ ಆಚರಣೆಯ ಕೊನೆಯಲ್ಲಿ ಭಗವಾನ್ ವಿಷ್ಣು ಸಾಕ್ಷಾತ್ತಾಗಿ ಆಕೆಯ ಮುಂದೆ ಪ್ರತ್ಯಕ್ಷನಾಗಿ ಆತ ಕೇಳ್ತಾನೆ, ನಿನಗೇನು ಬೇಕು? ಆಕೆ ತನ್ನ ಚಿಂತೆಯನ್ನು ಭಗವಂತನ ಮುಂದೆ ಮುಂದಿಡ್ತಾಳೆ, ಹೇಗೆ ನನ್ನ ಮಕ್ಕಳ ಗತಿ ಈ ರೀತಿ ಆಗಿದೆ, ಸಹಾಯ ಮಾಡಬೇಕು ಅಂತ. ಸರಿ, ಅದಿತಿ ದೇವಿ ಕೂಡ ಆಕೆಯೂ ಭಗವಂತನ ಭಕ್ತಳೆ. ಆದರೆ ಈ ರೀತಿಯ ವ್ಯಾಮೋಹ ಕೆಲವೊಮ್ಮೆ ಭಕ್ತರಲ್ಲೂ ಕೂಡ ಇರುತ್ತೆ. ಹಾಗಾಗಿ ಭಾಗವತ ಇದನ್ನೇ ಹೇಳೋದು. ಇಲ್ಲಿ ಇನ್ನೊಂದು ಪಾಠವನ್ನು ಕಲಿಬೇಕು. ಏನು?
ಅಕಾಮಃ ಸರ್ವಕಾಮೋವ ಮೋಕ್ಷಕಾಮ ಉದಾರದಿ ತೀವ್ರೇಣ ಭಕ್ತಿಯೋಗೇನ ಯಜೇತ ಪುರುಷಂ ಪರಂ. ಅಕಾಮಃ, ನಮಗೆ ಯಾವುದೇ ಕಾಮನೆ ಇಲ್ಲದೆ ನೇರ ಭಗವಂತನ ಶುದ್ಧ ಭಕ್ತಿ ಸೇವೆಯಲ್ಲಿ ತೊಡಗಿದ್ರೂ ಸರಿ, ಅಥವಾ ಸರ್ವಕಾಮೋವ, ಹಲವಾರು ಬಗೆಯ ಅಥವಾ ಎಲ್ಲ ಬಗೆಯ ಭೌತಿಕ ಕಾಮನೆಗಳಿದೆ ನಮಗೆ. ಇನ್ನು ಭೌತಿಕ ಜಗತ್ತಿನಲ್ಲಿ ಈ ರೀತಿ ಸುಖಿಸಬೇಕು, ಈ ರೀತಿ ಸಂತೋಷವಾಗಿರಬೇಕು, ಇದನ್ನು ಪಡ್ಕೊಳ್ಬೇಕು, ಈ ಎಲ್ಲ ಬಯಕೆಗಳಿದೆ, ಪರವಾಗಿಲ್ಲ. ಅಥವಾ ಮೋಕ್ಷ ಕಾಮ, ನಮಗೆ ಮೋಕ್ಷ ಸಿಗಬೇಕು ಅಂತ, ಈ ರೀತಿ ಯಾವುದೇ ಕಾಮನೆ ಇರಲಿ, ಕಾಮನೆಗಳು ಇಲ್ಲದೇ ಇರಲಿ, ಯಜೇತ ಪುರುಷಂ ಪರಂ, ಭಗವಂತನನ್ನು ನಾವು ಆರಾಧನೆ ಮಾಡಬೇಕು. ಅದು ಹೇಗೆ? ತೀವ್ರೇಣ ಭಕ್ತಿಯೋಗೇನ, ತೀವ್ರತಮದಲ್ಲಿ ಅಂದರೆ ವಿತ್ ಇಂಟೆನ್ಸಿಟಿ ನಾವು ಭಕ್ತಿಯೋಗದಲ್ಲಿ ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಬೇಕು. ಇದೇ ಭಾಗವತ ಹೇಳೋದು. ಅದೇ ರೀತಿ ಕಶ್ಯಪ ಮುನಿಗಳು ಅದಿತಿ ದೇವಿಯ ಈ ಒಂದು ಪರಿಸ್ಥಿತಿಯನ್ನು ಮನಗಂಡು ಆಕೆಯನ್ನು ಹೇಗೋ ಏನೋ ಆ ಪಯೋವ್ರತದಲ್ಲಿ ತೊಡಗಿಸಿ, ಭಗವಂತನ ಆರಾಧನೆಯಲ್ಲಿ ತೊಡಗಿಸಿ, ಆಕೆಗೆ ಭಗವಂತನ ಒಂದು ದರ್ಶನ ಆಗೋ ರೀತಿ, ಆಕೆಯ ಒಂದು ಭೌತಿಕ ಏನು ಡಿಸೈರ್, ಆಸೆ ಕೂಡ ಭಗವಂತನ ಮೂಲಕವೇ ಅದು ಕೂಡ ಏನು ಈಡೇರಲಿ, ಈ ಒಂದು ವ್ಯವಸ್ಥೆಯನ್ನು ಮಾಡೋದು. ಹೀಗೆ ಅದಿತಿ ದೇವಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾಳೆ. ಆಗ ಭಗವಂತ ಬಂದು, ಸರಿ, ನಾನೇ ನಿನ್ನ ಮಗನಾಗಿ ಹುಟ್ಟಿ ಬಂದು ನಿನ್ನ ಉಳಿದ ಎಲ್ಲ ಮಕ್ಕಳ ಒಂದು ರಕ್ಷಣೆಯನ್ನು ನಾನು ನೋಡ್ಕೊಳ್ತೇನೆ ಅಂತ ಆಕೆಗೆ ಆಶ್ವಾಸನೆಯನ್ನು ಕೊಟ್ಟು ಅದಿತಿ ದೇವಿಯ ಮಗನಾಗಿ ವಾಮನನ ರೂಪದಲ್ಲಿ ಭಗವಂತ ಅವತಾರ ತಗೊಂಡು ಬರೋದು.
ಭಜ ಮನ ರಾಧೆ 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 ಗೋವಿಂದ. ಹೇ ಭಜ ಮನ.